ಈ ಒಂದು ಸನ್ಮಾನದ ಉದ್ದೇಶ ಏನಂದರೆ, ನಮ್ಮ ಕರ್ನಾಟಕ ರಾಜ್ಯ ರೈತ ವಿಕಾಸ ಸಂಘದಿಂದ ನಾವು ಜಾವೀದ್ ಸರ್ ಕರ್ನಾಟಕ ರೈತ ವಿಕಾಸ ಸಂಘದ ರಾಜ್ಯ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದೇವೆ. ಜಾವೀದ್ ಎನ್ ಮನಿಯಾರ್ ಅವರಿಗೆ ಈ ಒಂದು ಸ್ಥಾನವನ್ನು ನಾವು ಗೌರವಪೂರ್ವಕವಾಗಿ ಅಭಿನಂದನೆಯೊಂದಿಗೆ ಘೋಷಣೆಯ ಆದೇಶವನ್ನು ಕೊಡ್ತಾ ಇದ್ದೇವೆ.
ಕರ್ನಾಟಕ ರೈತ ವಿಕಾಸ ಸಂಘದ ಮಹಿಳಾ ಘಟಕದ ರಾಜ್ಯಾಧ್ಯಕ್ಷರು ಎಲ್ಲರಿಗೂ ನಮಸ್ಕಾರ. ಈ ಚಳಿಗಾಲದ ಅಧಿವೇಶನಕ್ಕೆ ನಾವು ಬೆಳಗಾವಿಗೆ ಎಲ್ಲ ಮಹಿಳೆಯರು, ಪುರುಷರು, ಎಲ್ಲ ರಾಜ್ಯಾದ್ಯಂತ ಎಲ್ಲ ಸಂಘಟನೆಗಳು ಒಗ್ಗಟ್ಟಾಗಿ ನಾವು 12ನೇ ತಾರೀಕು ಹೋಗ್ತಾ ಇದ್ದೀವಿ. ಎಲ್ಲರೂ ಒಂದು ದಿನ ಮುಂಚಿತವಾಗಿ ಬರ್ಬೋದು, ಒಂದು ವಾರ ಮುಂಚಿತವಾಗಿ ಬರ್ಬೋದು. ಆದರೆ ನಮ್ಮ ದೇಶಕ್ಕಾಗಿ, ರೈತರಿಗಾಗಿ ಧ್ವನಿ ಎತ್ತವರು ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು. ಈಗ ಅವರ ಪರವಾಗಿ ಪಚ್ಚ ನಂಜುಂಡಸ್ವಾಮಿ ಅವರ ನೇತೃತ್ವದಲ್ಲಿ ನಾವು ಈ ರಾಜ್ಯಾದ್ಯಂತ ಕರ್ನಾಟಕ ರೈತ ವಿಕಾಸ ಸಂಘ, ರಾಜ್ಯ ಹಸಿರು ಸೇನೆ, ರಾಜ್ಯ ರೈತ ಸಂಘ, ಇನ್ನೂ ವಿವಿಧ ಸಂಘಟನೆಗಳು ಎಲ್ಲರೂ ಕೂಡಿ ನಾವು ಸಮಾವೇಶಕ್ಕೆ ಹೋಗ್ತಾ ಇದ್ದೇವೆ. ಇದಕ್ಕೆ ತಮ್ಮ ಸಹಕಾರ, ರಾಜ್ಯಾದ್ಯಂತ ಮಹಿಳೆಯರು, ಪುರುಷರು ಎಲ್ಲರೂ ಸಹಕರಿಸಿ ಈ ಸಭೆಗೆ ಶೋಭೆ ತಂದು ಕೊಡಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಎಲ್ಲರಿಗೂ ನಮಸ್ಕಾರ. ನಾನು ಕರ್ನಾಟಕ ರೈತ ವಿಕಾಸ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ. 12ನೇ ತಾರೀಕು ಬೆಳಗಾವಿ ಅಧಿವೇಶನ, ಸುವರ್ಣಸೌಧದಲ್ಲಿ ಅಧಿವೇಶನ ಹಮ್ಮಿಕೊಂಡಿದ್ದ ಸಂದರ್ಭದಲ್ಲಿ ರಾಜ್ಯವ್ಯಾಪಿ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲರೂ ರೈತ ಬಾಂಧವರು ನೇರವಾಗಿ ಹೋರಾಟಕ್ಕೆ ಇಳಿದು ಕಬ್ಬು ಬೆಲೆ ಆಗಿರಬಹುದು ಅಥವಾ ಮೆಕ್ಕೆಜೋಳ ಬೆಳೆ ಆಗಿರಬಹುದು ಅಥವಾ ತೊಗರಿ ಬೆಳೆ ಆಗಿರಬಹುದು, ಈ ಒಂದು ವ್ಯವಸ್ಥೆಗೆ ಪರ್ಯಾಯ ಮಾರ್ಗವನ್ನು ಕಂಡುಕೊಳ್ಳಲಿಕ್ಕೆ ಎಲ್ಲರೂ ಮುತ್ತಿಗೆಯನ್ನ ಹಾಕೋಣ. ಇದೇ ಒಂದು ಸಂದರ್ಭದಲ್ಲಿ ರೈಲ್ವೆಯನ್ನು ಫ್ರೀ ಮಾಡಲಾಗಿದೆ. ನಮ್ಮ ಉಪಾಧ್ಯಕ್ಷರು ಹೇಳಿದ ಹಾಗೆ ಬೆಳಗಾವಿ ಅಧಿವೇಶನಕ್ಕೆ ಹೋಗಲಿಕ್ಕೆ ರೈಲು ಸಂಚಾರವನ್ನು ವ್ಯವಸ್ಥಿತವಾಗಿ ಗೊಳಿಸಲಾಗಿದೆ. ಎಲ್ಲ ರೈತ ಬಾಂಧವರು ಬಂದು ನೇರವಾಗಿ ಹೋರಾಟ ಮಾಡಿ ನಮ್ಮ ಒಂದು ಹಕ್ಕನ್ನು ನಾವು ಪಡೆದುಕೊಳ್ಳಲು ಹಿಂಜರಿಯಬಾರದೆಂದು ಎಲ್ಲರನ್ನೂ ಆಗ್ರಹಿಸಿ ಮನವಿ ಮಾಡಿಕೊಳ್ಳುತ್ತೇನೆ. ಅದಲ್ಲದೆ ರಸಗೊಬ್ಬರದ ಬೆಲೆಗಳು ಈಗೀಗ ಹೆಚ್ಚಾಗಿ ಆಗುತ್ತವೆ. 800 ಇದ್ದಿದ್ದು 1600, 1600 ಇದ್ದಿದ್ದು 3200, ಈ ರೀತಿ ಕೀಟನಾಶಕ ಬೆಲೆಗಳು ದುಬಾರಿಯಾಗುತ್ತಿವೆ. ಇವೆಲ್ಲದರ ಬಗ್ಗೆ ರಾಜ್ಯ ಸರ್ಕಾರಕ್ಕೆ ಗಮನ ಹರಿಸಿ ನಮ್ಮ ಒಂದು ವ್ಯವಸಾಯದ ದೇಶದ GDPಗೆ ಮಾರ್ಗದರ್ಶನವಾದಂತಹ ವ್ಯವಸಾಯವನ್ನೇ ನಾವು ನೇರವಾಗಿ ಇಟ್ಕೊಂಡು ಅದರ ಬಗ್ಗೆ ಜಾಗೃತಗೊಳಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಯಾರೇ ಸಣ್ಣ ರೈತರೇ ಇರಲಿ, ದೊಡ್ಡ ರೈತರೇ ಇರಲಿ, ಎಲ್ಲರೂ ಒಂದೇ ರೈತರೆಂದು ತಿಳಿದು ಎಲ್ಲರೂ ಏಕಕಾಲಕ್ಕೆ ಹೋರಾಟ ಮಾಡಿ ಸರ್ಕಾರವನ್ನು ನಮ್ಮ ಪರವಾಗಿ ಮಾಡಿಕೊಂಡು ನಾವು ಕೆಲಸವನ್ನು ಮಾಡುವ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇದೆ. ಬನ್ನಿ ರೈತರೇ, ಎಲ್ಲರೂ ಸೇರಿಕೊಂಡು ಒಗ್ಗೂಡಿ ನಮ್ಮ ಒಂದು ಹೋರಾಟವನ್ನು ಮುಂದುವರಿಸೋಣ. ಜೈ ಜವಾನ್, ಜೈ ಕಿಸಾನ್.
ನಮಸ್ಕಾರ ಎಲ್ಲರಿಗೂ. ಕರ್ನಾಟಕ ರೈತ ವಿಕಾಸ ಸಂಘ ಇದು ಬರುವ 12ನೇ ತಾರೀಕು ಬೆಳಗಾವಿದಾಗ ಸುವರ್ಣಸೌಧ ಅಧಿವೇಶನ ನಡೆದಿದೆ. ಇದಕ್ಕೆ ನಮ್ಮ ಎಲ್ಲ ರಾಜ್ಯಾದ್ಯಂತ ಸಂಘಟನೆದವರು ಬರಬೇಕು, ಭಾರಿ ಪ್ರಮಾಣದ ಸಂಖ್ಯೆಯಲ್ಲಿ ಬರ್ಬೇಕಂತ ಇದು. ಮತ್ತು ರೈಲ್ವೆ ಫ್ರೀ ಐತಿ, ಯಾರು ಬರೋರು ರೈಲ್ವೆನು ಫ್ರೀ ಬರ್ಬೋದು. ಇದು ಕರ್ನಾಟಕ ರೈತ ವಿಕಾಸ ಸಂಘದ ಸಂಘಟನೆ ವತಿಯಿಂದ ಕಬ್ಬು ಬೆಳೆಗಾರ ರೈತರಿಗೆ ಆಗುವ ಅನ್ಯಾಯ ಮತ್ತು ಭ್ರಷ್ಟಾಚಾರಿಗಳಿಗೆ ಒಂದು ಸಭೆಯಲ್ಲಿ ಎಲ್ಲ ನಮ್ಮ ಕಾರ್ಯಕರ್ತರು ನಿಂತಿ ಒಂದು ಇದು ಕೊಡ್ತೀವಿ. ರೈತ ಸುಖವಾಗಿದ್ರೆ ಗ್ರಾಮ ಸುಖದಾಗಿರ್ತೈತಿ, ಗ್ರಾಮ ಸುಖವಾಗಿದ್ರೆ ರಾಷ್ಟ್ರ ಸುಖವಾಗಿರ್ತೈತಿ. ಇಂಥದ್ರಾಗ ನಮಗ ಕಬ್ಬಿನ ಪಾವತಿಗಾಗಿ ಕಬ್ಬಿನ ವ್ಯವಸ್ಥೆ ಐತಿ, ಮತ್ತೇನೈತಿ ಮುಂದೆ.
ನಮ್ಮ ಕರ್ನಾಟಕ ರಾಜ್ಯ ರೈತ ವಿಕಾಸ ಸಂಘ ವತಿಯಿಂದ ತಮಗ ಎಲ್ಲರಿಗೆ ಸ್ವಾಗತವನ್ನು ಬಯಸ್ತೀನಿ. ಈಗೇನಂದ್ರೆ ಬೆಳಗಾವ್ ಅಧಿವೇಶನ ಕಾರ್ಯಕ್ರಮ ವಿಷಯ, ಕೆಲವೊಂದು ಕಬ್ಬಿನ ಬೆಲೆಗಳನ್ನು ನಾವು ಬೇಡಿಕೆ ಇಟ್ಟಿರತಕ್ಕಂಥ ಬೆಲೆ 3500, ಅದರಲ್ಲಿ ಸರ್ಕಾರ ನಮಗೆ ಪೂರೈಸಿಲ್ಲ. ಮತ್ತು ಕೆಲವೊಂದು ಸಮಸ್ಯೆಗಳನ್ನು ಈಗ ಫಾರೆಸ್ಟ್ ಇಲಾಖೆಯಲ್ಲಿ ಕೆಲವೊಂದು ವರ್ಷಗಳಿಂದ ಸಾಗುವಳಿ ಮಾಡ್ಕೊಂಡು ಬಂದಿರತಕ್ಕಂಥ ಭೂಮಿಗಳು, ಅದರಲ್ಲಿ ಫಾರೆಸ್ಟ್ರು ಅತಿ ಹೆಚ್ಚಿನ ಕಿರಿಕಿರಿ ಉಂಟು ಮಾಡ್ತಾ ಇದ್ದಾರೆ. ಅದಕ್ಕೆ ಸರ್ಕಾರ ಎಚ್ಚರಿಸ್ಕೋಬೇಕು, ಗಂಭೀರವಾಗಿ ತನಿಖೆಯನ್ನು ನಡೆಸಿ ಅವರು ಅಕ್ರಮ ಸಕ್ರಮ ಅರ್ಜಿಯನ್ನು ಏನು ಹಾಕಿದ್ದಾರೆ ಅದನ್ನ ಅರ್ಜಿಯನ್ನು ಅವರಿಗೆ ಖಾಯಂಗೊಳಿಸ್ಬೇಕನ್ನುವಂತ ಉದ್ದೇಶಕ್ಕಾಗಿ ನಾವು ಇದನ್ನ ಸರ್ಕಾರಕ್ಕೆ ಎಚ್ಚರಿಸ್ತೀವಿ. ಮತ್ತು ಕೆಲವೊಂದು ರೈತರದ ಬೆಂಬಲ ಬೆಲೆ, ಈಗ ತೊಗರಿ ಇರಬಹುದು ಮತ್ತು ಕೆಲವೊಂದು ಬೆಳೆಗಳಲ್ಲಿ ಅವರಿಗೆ ಕರೆಕ್ಟ್ ಆಗಿ ಬೆಂಬಲ ಬೆಲೆ ಸಿಗ್ತಾ ಇಲ್ಲ. ಹಾಗಾಗಿ ಆತಂಕಕ್ಕೆ ಈಡಾಗಿರತಕ್ಕಂತ ರೈತರು ಈಗ ನೀರಾವರಿ ಸಮಸ್ಯೆ ಆಗಿರಬಹುದು ಮತ್ತು ವಿದ್ಯುತ್ವ ಮತ್ತು TCಗಾಗಲಿ ಲಂಚ ಬೇಡಿಕೆ ಇರಬಹುದು, ಅವೆಲ್ಲ ಕಟ್ಟುನಿಟ್ಟಿನ ಪಾಲನೆ ಮಾಡಿಕೊಂಡು ಇದಕ್ಕೆ ಆದೇಶ ಹೊರಡಿಸಬೇಕು. ರೈತರಿಗೆ ಯಾವುದೇ ತರಾನು ತೊಂದರೆ ಆಗಬಾರ್ದು ಅನ್ನುವಂತ ನಮ್ದು ಉದ್ದೇಶ. ಸರ್ಕಾರ ಎಚ್ಚರಿಸ್ಕೋಬೇಕು, ಇಲ್ಲಂದ್ರ ಬರ್ತ್ ನಾವು ಹೋರಾಟ ಮಾಡ್ಲಿಕ್ಕೆ ಹಿಂಜರಿಯುವುದಿಲ್ಲ, ನಾವು ಹೆದ್ದಾರಿ ಕೂಡ ಬಂದ್ ಮಾಡ್ಲಿಕ್ಕೆ ಹಿಂಜರಿಯುವುದಿಲ್ಲ. ಸರ್ಕಾರ ಎಚ್ಚರಿಸಿಕೊಂಡು ನಮ್ಮ ಈ ಬೇಡಿಕೆಗಳನ್ನು ಪೂರೈಸಬೇಕನ್ನುವಂತ ಒಂದು ಮಾತುಗಳನ್ನು ಹೇಳುತ್ತಾ ಈ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಮತ್ತೊಂದು, ಈ ಅಧಿವೇಶನದಾಗ ರೈತರ ಸಮಸ್ಯೆ ಹಾಗೂ ಸಾಲದ ಈ ಸ್ಮಾಲ್ ಮಹಿಳಾ ಬ್ಯಾಂಕ್ ಆಗಲಿ, ಮೈಕ್ರೋ ಫೈನಾನ್ಸ್ ಆಗಲಿ, ಇವರ ಹಾವಳಿ ಎಲ್ಲ ಇಡೀ ರಾಜ್ಯದಾಗ ಬಹಳ ತಲೆ ಹೆಡೆ ಎತ್ತಿ ನಿಂತೈತಿ. ಅದರ ಬಗ್ಗೆ ಸ್ವಲ್ಪ ಗಮನ ಹರಿಸ್ಬೇಕು ರಾಜ್ಯ ಸರ್ಕಾರ.